ಏನು ಗಣೇಶೋತ್ಸವದ ಮೆರವಣಿಗೆ ವೇಳೆ ಹಾಸನ ತಾಲೂಕಿನ ಮೊಸಳೆ ಹೊಸಳಿನಲ್ಲಿ ಘೋರ ದುರಂತ ಸಂಭವಿಸಿದೆ. ಏನು ಮೆರವಣಿಗೆ ಹೋಗ್ತಿದ್ದಂತ ಮೇಲೆ ಏಕಾಏಕಿಯಾಗಿ ಟ್ರಕ್ ಹರಿದು ಸ್ಥಳದಲ್ಲಿ ನಾಲ್ವರು ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ MLC ಆಗಿರ್ತಕ್ಕಂಥ Suraj Revanna ಅವರು ಭೇಟಿ ಕೊಟ್ಟಿದ್ದಾರೆ. ನಮ್ಮ ಜೊತೆ ಮಾತಾಡ್ಲಿಕ್ಕೆ ಅವರಿದ್ದಾರೆ. ಸರ್, ಈಗ ಇದು ನಿಜವಾಗ್ಲೂ ಕೂಡ ಅತ್ಯಂತ ದುರಂತಮಯ ಘಟನೆ ಏನಾಗಿದೆ ಸರ್? ತಕ್ಷಣಕ್ಕೆ ನಿಮ್ಗೆ ಏನು ಗೊತ್ತಾಗಿದೆ ಸರ್?
ಇದು ನಮ್ಮ ಜಿಲ್ಲೆಯಲ್ಲೇ ನಡೆದಿರೋಂಥ ಒಂದು ಅತಿ ವಿಷಾದನೀಯವಾದ ಒಂದು ಘಟನೆ ಅಂತ ಹೇಳಕ್ಕೆ ಬಯಸ್ತೀನಿ. ಇದು ನಮಗೆ ತುಂಬಲಾರದ ನೋವು. ನಾವೆಲ್ಲ ಆ ಕುಟುಂಬಸ್ಥರಾಗ್ಬೋದು ಅಥವಾ ನಮ್ಮೆಲ್ಲ ಇಡೀ ಜಿಲ್ಲೆಗೆ ಇದು ಒಂದು ದೊಡ್ಡ ದೊಡ್ಡ ಕರಾಳ ದಿನ ಅಂತ ಹೇಳಕ್ಕೆ ಬಯಸ್ತೀನಿ. ನಾನು 1.5 ಗಂಟೆ ಮುಂಚೆ ನಾನೇ ಸ್ವತಃ ಬಂದು ಹೋಗಿದ್ದೀನಿ ಕಾರ್ಯಕ್ರಮಕ್ಕೆ. ಅಲ್ಲಿ ಒಳಗಡೆ ಮೆರವಣಿಗೆ ಮಾಡ್ತಾಯಿದ್ರು. ಯಾವುದೇ ಒಬ್ಬ ಪೊಲೀಸ್ ಸಿಬ್ಬಂದಿ, ಯಾರೇ ಒಬ್ಬ ಮೆನ್ನು ಕೂಡ ಇರಲಿಲ್ಲ. ನಾನು ಕಣ್ಣಾರೆ ನೋಡ್ರಂತ ನಾನು ಹೇಳ್ತಾರೆ. ನಾನು ಅದು ಮುಗಿಸಿ ನಂತರ ಆಲೂರಲ್ಲಿ 3 ಕಾರ್ಯಕ್ರಮ ಇತ್ತು, ಅದಕ್ಕೆ ತೆರಳದೆ ಆಲೂರಿನ ಕಾರ್ಯಕ್ರಮ ಮುಗಿಸ್ಕೊಂಡು ಬರಬೇಕಾದ್ರೆ ಈ ರೀತಿಯಾದಂಥ ಒಂದು ದುರ್ಘಟನೆ ಆಗಿದೆ. ಇಲ್ಲಿ ಹಿಂಗೆ ಒಬ್ಬ ಕಂಟೈನರ್ ಒಬ್ಬ ಬಂದು ಏನು ಒಂದು 4 ಲೈನಲ್ಲಿ ಇದ್ದಾನೆ, ಅವನು ಡ್ರಿಂಕ್ಸ್ ಕೂಡ ಮಾಡಿದ್ದ ಅಂತ ನನಗೆ ಮಾಹಿತಿ ಬರ್ತಾಯಿದೆ. ಹೋಗಿ ಏಕಾಏಕಿ ಏನು ಮೆರವಣಿಗೆ ಬರ್ತಿತ್ತು, ಆ ಒಂದು ಎಲ್ಲ ಇಂಜಿನಿಯರಿಂಗ್ ಓದ್ತಿದ್ದ ಮಕ್ಕಳು, ನಮ್ಮ ಭವಿಷ್ಯ ರೂಪಿಸ್ಬೇಕಾದಂಥ ಮಕ್ಕಳುಗಳು ಇವತ್ತು ಆ ಕುಟುಂಬ ನೋಡಿದ್ರೆ ಹೆಣಗಳು ಚೆಲ್ಲಾಪಿಲ್ಲಿ ಆಗಿದ್ದು. ನನಗೆ ಒಬ್ಬ ಕಬ್ನಳ್ಳಿ ಹುಡುಗ, ಡಣ್ಣಾಯಿಟ್ನಳ್ಳಿ, ಆಮೇಲೆ ಮುತ್ಕೇರಳ್ಳಿ, ನನಗೆ ಹೊಟ್ಟೆ ಉರಿದೋಗ್ತಾದೆ ನಿಜ ನೋಡಿ. ಇದಕ್ಕೆ ಯಾವ ಥರ ನಾವು
ನೀವು ನೋಡಿದಾಗ ಎಷ್ಟು ಜನ ಡೆತ್ ಆಗಿದ್ದಾರೆ ಸರ್ ಈಗ ತಕ್ಷಣಕ್ಕೆ ನಿಮಗಿರೋ ಮಾಹಿತಿ ಪ್ರಕಾರ?
ಸ್ಪಾಟಲ್ಲಿ ನಾನು ಬಂದಾಗ 4 ಜನ ಪಾಪ ಇವತ್ತು ಅವ್ರ ಶವನ ತಗೊಂಡೋದ್ರು. ಇನ್ನು ಹಾಸ್ಪಿಟ್ಲಿಗೆ ಮತ್ತು ಇದಕ್ಕೆ ಎರಡೂ ಕಡೆಗೂ ಕೂಡ ಈಗ ಅಡ್ಮಿಟ್ ಮಾಡಿದ್ದಾರೆ. ಇನ್ನು ಎಷ್ಟು ಜನ ಇನ್ನೂ ಅವರ ಪರಿಸ್ಥಿತಿ ಚಿಂತಾಜನಕವಾಗಿದೆ ಅಂತ ಕೇಳ್ಪಟ್ಟೆ. ನಾನು ನಿಜವಾಗ್ಲೂ ಇದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡಬೇಕು ಅಂತ ಗೊತ್ತಿಲ್ಲ. ದಯಮಾಡಿ ಕ್ಷಮಿಸಿ, ನಾವು ಹಾಸ್ಪಿಟ್ಲು ಕೂಡ ಒಂದು ಭೇಟಿ ಕೊಡಬೇಕು.
ಸರ್, ಕೊನೆಯದಾಗಿ ಸರ್, ಈಗ ಇಷ್ಟು ಜನ ಸೇರಿದಾಗ ಏನು ಸರಿಯಾದ ಭದ್ರತೆ ವ್ಯವಸ್ಥೆಗಳು ಮಾಡ್ಕೊಂಡಿರಲ್ವ ಹೇಗೆ ಸರ್?
ನೋಡ್ರಿ, ನಾನೊಬ್ಬ MLC ಆಗಿ ಬಂದು ನೋಡಿ ಹೇಳ್ತಾ ಇದ್ದೀನಿ ಕಣ್ರಿ, ಒಬ್ಬರೇ ಒಬ್ಬರು ಮೆನ್ನಿಲ್ಲ. ಇದು ಸಂಪೂರ್ಣ ಪೊಲೀಸರ ವೈಫಲ್ಯ, ಸಂಪೂರ್ಣ ಪೊಲೀಸ್ ವೈಫಲ್ಯ ಕಣ್ರಿ, ಇದು ಸಂಪೂರ್ಣ ಪೊಲೀಸ್ ವೈಫಲ್ಯ ಕಣ್ರಿ. ನಾನು ಇದ್ರ ಬಗ್ಗೆ ಏನು ಕಮೆಂಟ್ ಮಾಡೋಕೆ ಹೋಗಲ್ಲ. ನಾನು ಕಾರ್ಯಕ್ರಮ ಮುಗಿಸ್ಕೊಂಡು ಆಲೂರಿಗೆ ಹೋಗ್ಬೇಕಾದ್ರೂ ಯಾವ ಒಂದು ವ್ಯಕ್ತಿ ಪೊಲೀಸ್ ಒಂದು ವೆಹಿಕಲ್ಲು ಇಲ್ಲ, ಒಂದು ಸಿಬ್ಬಂದಿನೂ ಇಲ್ಲ.